ಈ ಹೇರ್ ಪ್ಯಾಕಿಗೆ ಒಂದು ಸೀಕ್ರೆಟ್ ವಸ್ತುನ ಹಾಕಿ ನಿಮ್ಮ ತಲೆ ಕೂದಲು ತಕ್ಷಣ ಕಪ್ಪಾಗುತ್ತೆ. ನೋಡ್ತಾ ಇರ್ಬೋದು, ಇದು ಕಲರು ಸ್ವಲ್ಪ ಬರ್ಗಂಡಿ ಕಲರ್ ಕಾಣ್ತಾ ಇದೆ, ಬಟ್ ಇದ್ರ ಹಾಕ್ಕೊಂಡು ಆದಮೇಲೆ ನಿಮಗೆ ಕೂದಲು ಬ್ಲ್ಯಾಕ್ ಆಗುತ್ತೆ. ನಮಸ್ಕಾರ, welcome to my channel. ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ಬೀಟ್ರೂಟ್ನ ಫಸ್ಟು ಸಿಪ್ಪೆ ತೆಗೆದುಬಿಟ್ಟು ಇಟ್ಕೊಳ್ತಾ ಇದ್ದೀನಿ, ತೊಳೆದು ಬಿಟ್ಟು ಇಟ್ಕೋಬೇಕು. ಬೀಟ್ರೂಟು ಆದಷ್ಟು ಚೆನ್ನಾಗಿರುವ ಕಲರ್ ಇರುವ ಬೀಟ್ರೂಟ್ನ ತಗೊಳ್ಳಿ, ಡಾರ್ಕ್ ಆಗಿರುವ ಬೀಟ್ರೂಟ್ನ ತಗೋಬೇಕಾಗುತ್ತೆ. ತೊಳೆದು ಬಿಟ್ಟು ಬೀಟ್ರೂಟ್ನ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀವು ಕಟ್ ಮಾಡಿ ಮಿಕ್ಸಿಯಲ್ಲಿ ಹಾಕ್ಕೊಂಡು ಕೂಡ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಇದನ್ನು ತುರಿದು ಬಿಟ್ಟು ಕೂಡ ಬರೀ ರಸನ ತಗೋಬೋದು. ನಿಮಗೆ ಯಾವುದು ಈಸಿ ಆಗುತ್ತೋ ಅದು ಮಾಡ್ಕೊಳ್ಳಿ. ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೂದಲು ಉದ್ದ ಇರುವವರು ಒಂದು ದೊಡ್ಡದಾಗಿರುವ ಬೀಟ್ರೂಟ್ನ ತಗೊಳ್ಳಿ, ಇಲ್ಲ ಕೂದಲು ಕಡಿಮೆ ಇರುವವರು ಚಿಕ್ಕದಾಗಿರುವ ಬೀಟ್ರೂಟು ಸಾಕು. ಇವಾಗ ನಾನು ಮೀಡಿಯಮ್ ಸೈಜು ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ನಂದು ಕೂದಲು ಸ್ವಲ್ಪ ಮಂದವಾಗಿದೆ, ಅದರಿಂದ ಬೀಟ್ರೂಟು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇವಾಗ ಫ್ರೆಶ್ ಅಲೋವೆರಾ ತೊಗೊಂಡಿದ್ದೀನಿ. ಫ್ರೆಶ್ ಅಲೋವೆರಾ ಹಾಕ್ಕೊಂಡ್ರೆ ನಿಮಗೆ ತಲೆ ಕೂದಲು ಸಾಫ್ಟ್ ಆಗುತ್ತೆ ಮತ್ತು ಉದ್ದ ಆಗುತ್ತೆ, ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ನಿಮಗೆ ಕೂದಲು ರಫ್ ಆಗುತ್ತೆ ಅನ್ನೋರು ಆದಷ್ಟು ಫ್ರೆಶ್ ಆಗಿರುವ ಅಲೋವೆರಾನ ಯೂಸ್ ಮಾಡಿ. ನಿಮಗೆ ಅದ್ರ ಮೇಲೆ ಸಿಪ್ಪೆ ಬೇಡ ಅಂದರೆ ತೆಗೆದುಬಿಟ್ಟು ಬರೀ ಜೆಲ್ ಮಾತ್ರ ಹಾಕೋಬೋದು. ಕಟ್ ಮಾಡ್ಕೊಂಡು ಆಗಿದೆ. ಇವಾಗ ಕಟ್ ಮಾಡಿಕೊಂಡು ನಾನು ಫಸ್ಟೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಲ್ಲ ಬೀಟ್ರೂಟನ್ನ, ಅದ್ರ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ ಅಲೋವೆರಾನ. ಇದನ್ನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಈಗ ಪೇಸ್ಟ್ ಮಾಡ್ಕೊಂಡು ಆಗಿದೆ. ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಫಿಲ್ಟ್ರ್ ಮಾಡ್ಕೋಬೇಕು. ನೀವು ವೈಟ್ ಬಟ್ಟೆಯಲ್ಲಿ ಕೂಡ ಫಿಲ್ಟ್ರ್ ಮಾಡ್ಕೋಬೋದು. ಬರೀ ರಸ ಮಾತ್ರ ತಗೊಳ್ತಾ ಇದ್ದೀನಿ. ಇದು ಒಂದು ಸರಿ ಹಾಕಿದ್ರೆ ನಿಮಗೆ ಬೇರೆ ಕಲರೇ ಹಾಕೋಬೇಕು ಅಂತಿಲ್ಲ, ಇದನ್ನೇ ನೀವು ಕಂಟಿನ್ಯೂ ಆಗಿ ಯೂಸ್ ಮಾಡ್ಬೋದು. ಕೂದಲು ರಫ್ ಆಗುತ್ತೆ ಅನ್ನೋರು ಈ ಅಲೋವೆರಾ ಹಾಕೊಳ್ಳೋದ್ರಿಂದ ಕೂದಲು ರಫ್ ಆಗಲ್ಲ, ತುಂಬ ಚೆನ್ನಾಗಿ ಕೂದಲು ಕೂಡ ಬೆಳೆಯುತ್ತೆ. ಬೀಟ್ರೂಟ್ ಹಾಕೊಳ್ಳೋದ್ರಿಂದ ಕೂದಲು ಒಳ್ಳೆಯ ಒಂದು ಕಲರ್ ಬರುತ್ತೆ, ಶೈನಿಂಗ್ ಬರುತ್ತೆ. ಮತ್ತು ಅಲೋವೆರಾ ಹಾಕೊಳ್ಳೋದ್ರಿಂದ ಕೂದಲು ತಲೆಯಲ್ಲಿ ಡ್ಯಾಂಡ್ರಫ್ ಇದ್ದರೆ ಡ್ಯಾಂಡ್ರಫು ಕೂಡ ಕಡಿಮೆ ಆಗುತ್ತೆ. ನೋಡಿ, ಇವಾಗ ರಸನ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಬರೀ ರಸ ಮಾತ್ರ ತಗೋಬೇಕು. ಇವಾಗ ಅದೇ ರಸನ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ಬಿಸಿ ಮಾಡ್ಕೊಂಡಿಲ್ಲ ಅಂದರೆ ನಾವು ಅಲೋವೆರಾ ಎಲ್ಲ ಯೂಸ್ ಮಾಡ್ತೀವಲ್ಲ, ತಲೆಗೆ ಹಾಕ್ಕೊಂಡಾಗ ಸ್ವಲ್ಪ ಇಚ್ಚಿಂಗ್ ಥರ ಆಗುತ್ತೆ. ಅದರಿಂದ ಸ್ವಲ್ಪ ಬಿಸಿ ಮಾಡ್ಕೋಬೇಕು.
ಬರೀ ಜೆಲ್ಲ ಹಾಕ್ಕೊಂಡ್ರೆ ನಿಮಗೆ ಇಚ್ಚಿಂಗ್ ಆಗಲ್ಲ. ಅಲೋವೆರಾ ಅದರ ಸಿಪ್ಪೆ ಹಾಕ್ಕೊಂಡಿದ್ದೀನಲ್ಲ, ಅದರಿಂದ ಸ್ವಲ್ಪ ನವೆ ಆಗುತ್ತೆ, ಅದರಿಂದ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಇವಾಗ ಏನು ಬಿಸಿ ಮಾಡ್ಕೊಂಡಿದ್ದೀನಲ್ಲ ಆ ಲಿಕ್ವಿಡು ಸ್ವಲ್ಪ ತಣ್ಣಗಾಗಬೇಕು, ಉಗುರು ಬೆಚ್ಚಗಿದ್ದರೆ ಸಾಕು. ಇವಾಗ ನಾನು ಇಂಡಿಗೋ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ಇಂಡಿಗೋ ಪೌಡ್ರ್ ಹಾಕ್ಕೊಂಡ್ಮೇಲೆ ನಿಮಗೆ ತಕ್ಷಣ ಯೂಸ್ ಮಾಡ್ಬೋದು, ಹಾಕಿ ಒಂದು 10 ನಿಮಿಷ ಕೂಡ ಇಡಬೇಕು ಅಂತಲೇ ಇಲ್ಲ. ಇವಾಗ ನಿಮಗೆ ಎಷ್ಟು ಬೇಕೋ ಅಷ್ಟು ಇಂಡಿಗೋ ಪೌಡ್ರನ್ನ ಯೂಸ್ ಮಾಡಿ. ಇದು ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕೂದಲು ಕಪ್ಪಾಗುತ್ತೆ. ಇಂಡಿಗೋ ಪೌಡ್ರ್ ಹಾಕ್ಕೊಂಡ್ರೆ ಕೂದಲು ಉದುರುತ್ತೆ ಅಂತ ಎಲ್ಲ ಕಮೆಂಟ್ ಮಾಡ್ತಾಯಿದ್ದೀರಾ, ಖಂಡಿತವಾಗ್ಲೂ ಕೂದಲು ಉದುರಲ್ಲ. ಅದಕ್ಕೇ ನಾನು ಅಲೋವೆರಾ ಜೆಲ್ ಹಾಕ್ಕೊಂಡಿರೋದು. ಅಲೋವೆರಾ ಹಾಕ್ಕೊಂಡ್ರೆ ನಿಮಗೆ ಕೂದಲು ಉದುರಲ್ಲ ಮತ್ತು ರಫ್ ಕೂಡ ಆಗಲ್ಲ. ಇದು ಇಂಡಿಗೋ ಪೌಡ್ರ್ ಅನ್ನೋದು ಒಂದು ಗಿಡದ ಪುಡಿ ಇದು. ಇದರಲ್ಲಿ ಕೆಮಿಕಲ್ ಏನು ಆ ಥರ ಇಲ್ಲ, ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಹಾಗೆ ಮುಚ್ಚಿಟ್ಕೊಳ್ತಾ ಇದ್ದೀನಿ. 5 ನಿಮಿಷ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಕಲರ್ ಕೂಡ ಬ್ಲ್ಯಾಕ್ ಆಗ್ತಾಯಿದೆ. ನಿಮಗೆ ತಲೆಗೆ ಹಾಕಿದ ಮೇಲೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ, ತುಂಬ ಕಪ್ಪಾಗುತ್ತೆ. ಇದನ್ನು ನೀವು ತಲೆಗೆ ಹಾಕ್ಕೊಂಡು 1-1.5 ಗಂಟೆ ಬಿಟ್ಟು ಬರೀ ನೀರಲ್ಲಿ ತೊಳ್ಕೊಬೇಕು. ನಿಮಗೆ ವೈಟ್ ಕೂದಲೆಲ್ಲ ಕಪ್ಪಾಗುತ್ತೆ. ಮತ್ತು ಇದು ಒಂದು 12 ವರ್ಷದ ಮಕ್ಳಿಗೆ ಕೂಡ ಇವಾಗ ಬಿಳಿ ಕೂದಲು ಬರುತ್ತೆ, ಅವರು ಕೂಡ ಯೂಸ್ ಮಾಡ್ಬೋದು. ಇದನ್ನು ಹಾಕಿಬಿಟ್ಟು ಬೆರಿ ನೀರಲ್ಲಿ ತೊಳ್ಕೊಬೇಕು. ಆಮೇಲೆ ನೆಕ್ಸ್ಟ್ ಡೇ ನೀವು ತಲೆಗೆ ಎಣ್ಣೆ ಹಾಕ್ಬಿಟ್ಟು ಶಾಂಪಲ್ಲಿ ತೊಳ್ಕೊಂಡ್ರೆ ಒಂದು ಒಳ್ಳೆ ಕಲರ್ ಬರುತ್ತೆ. ಇದನ್ನು ನೀವು 15 ಡೇಸ್ಗೊಂದ್ಸರಿ ಹಾಕಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.